ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಕಂಪ್ಲೀಟ್ ಎಂಟರ್ಟೈನರ್ ಆಗಿ ಹೊರಹೊಮ್ಮಿರೋ ಗಿಲ್ಲಿ ಅಂತೂ ಕಾಮಿಡಿನಲ್ಲಿ ನೆಕ್ಸ್ಟ್ ಲೆವೆಲ್ ಅಂದರೆ ಖಂಡಿತ ತಪ್ಪಾಗಲ್ಲ. ಈ ಅಪ್ಪಂಗೆ ಕಾಮಿಡಿನ ಕೂತಲ್ಲೇ ಹುಟ್ಟಾಕುವಂಥ ಒಂದು ಸ್ಕಿಲ್ ಇದೆ. ಬಿಗ್ ಬಾಸ್ ಸೀಸನ್ 8ರಲ್ಲಿ ಪಾವಗಡ ಮಂಜು ಆದಮೇಲೆ ಈ ರೇಂಜ್ಗೆ ಒಬ್ಬ ಕಾಮಿಡಿಯನ್ ಒಂದು ಬಿಗ್ ಬಾಸ್ನ ರೂಲ್ ಮಾಡ್ತಾ ಇರೋದು ಅಂದರೆ ಅದು ಈ ಸೀಸನ್ನಲ್ಲಿ ಗಿಲ್ಲಿನೇ. ಮೊದಲನೇ ವಾರ ಅಂತೂ ಮನೆ ಫುಲ್ ಅವರ ಕಾಮಿಡಿದೆ ಸದ್ದು. ಎರಡನೇ ವಾರದಲ್ಲೂ ಅದು ಹಾಗೆ ಕಂಟಿನ್ಯೂ ಕೂಡ ಆಗಿದೆ. ಇನ್ನು ಇವತ್ತಿನ ಪ್ರಮೋದಲ್ಲಿ ಅವರು ರಾಕ್ಷಸಾಧಿಪತಿ ಸುದಿ ಅವರ ವಿರುದ್ಧ ಮಾಡಿರೋ ಕಾಮಿಡಿ ಅಂತೂ ನಿಮ್ಮನ್ನ ಕೂತಲ್ಲೇ ಗೊಳ್ಳಂತ ನಗೋ ಹಾಗೆ ಮಾಡೋದಂತೂ ಖಂಡಿತ. ಇಲ್ಲಿ ಗಾರ್ಡನ್ ಏರಿಯಾದಲ್ಲಿ ಗಿಲ್ಲಿ ಕಾವ್ಯ ನಿಂತಿರ್ಬೇಕಾದ್ರೆ ಅಭಿ ಅವರು ಕಾವ್ಯ ಅವರ ಗಲ್ಲ ಮುಟ್ಕೊಂಡು ಹೋಗ್ತಾರೆ. ಇದಕ್ಕೆ ಸಿಡಿದು ಹೇಳೋ ಗಿಲ್ಲಿ ಸುಮ್ಮನೆ ಹೋಗ್ತಾ ಇರಬೇಕು, ಇಲ್ಲಾಂದ್ರೆ ಅಸುರನಿಗೆ ಕಂಪ್ಲೇಂಟ್ ಮಾಡ್ತೀನಿ ಅಂತ ರಾಕ್ಷಸಾಧಿಪತಿ ಸುದಿ ಅವರನ್ನ ತಮಾಷೆಗೆ ಏಕವಚನದಲ್ಲೇ ಮಾತಾಡಿಸ್ತಾ, ಏ ಸುದಿ ಬಾರೋ ಇಲ್ಲಿ, ನಿಂಗೆ ಸುದಿ ಹೇಳ್ತಾ ಇರೋದು ಬಾರೋ, ಪ್ರೊಡ್ಯೂಸರ್ಗೆ ಹಾಕ್ಕೊಟ್ಬಿಡ್ತೀನಿ ಬರಲಿಲ್ಲ ಅಂದರೆ, ಅಲ್ಲಿ ಸಿನಿಮಾ ಒಪ್ಕೊಂಡು ಇಲ್ಲಿ ಬಿಗ್ ಬಾಸ್ ಓಡ್ ಬಂದ್ಬಿಟ್ಟಿದ್ಯಾ ಅಂತ ಅಂತ ಹೇಳಿದ ಮಾತ್ರ ಪಾವಗಡ ಮಂಜು ಸೀಸನಲ್ಲಿ ಅವ್ರ ಕಾಮಿಡಿಗೆ ನಾವು ಹೇಗೆ ಎದ್ದು ಬಿದ್ದು ನಗ್ತಿದ್ವೋ ಅದೇ ರೀತಿಯಲ್ಲಿ ಇಲ್ಲಿ ನಗೋ ಹಾಗೆ ಮಾಡಿದ್ದಾರೆ. ಇಲ್ಲಿ ಒಂದು ಕಡೆ ಗಿಲ್ಲಿ ಈ ಥರ ಕಾಮಿಡಿನಲ್ಲಿ ಮನೆನ ತೇಲಿಸ್ತಾ ಇದ್ದರೆ, ರೆಬೆಲ್ ಕಿಡ್ ರಕ್ಷಿತಾ ಅವರು ತಮ್ಮ ಮುಗ್ಧತೆಯಿಂದ ಒಂದಷ್ಟು ಕಾಮಿಡಿ ಕ್ಷಣಗಳನ್ನು ಒದಗಿಸ್ತಾ ಇದ್ದಾರೆ. ಇಲ್ಲಿ ರಾಕ್ಷಸಾಧಿಪತಿ ಸುದಿ ಅವರು ಮೇಕಪ್ ಹಚ್ಕೋತಾ ಇದ್ರೆ ಅಲ್ಲಿಗೆ ಬಂದಿರೋ ರಕ್ಷಿತಾ ಇವತ್ತೇನು ಇದೆಲ್ಲ ಹಾಕಿ ನಿಮ್ಮದು ಡ್ಯಾನ್ಸ್ ಉಂಟಾ ಅಂತ ಹೇಳಿದಾಗ ಜಾನ್ವಿ ಕಿಸಕ್ ಅಂತ ನಕ್ಕಿದ್ರೆ ಅಸುರ ಸುದಿ ಅವರು ಈ ಹುಡುಗಿಗೆ ಊಟ ಕೊಡಬೇಡಿ ಅಂತ ಶಿಕ್ಷೆ ಕೊಡ್ತಾರೆ. ಅದು ಅರ್ಥ ಆಗದ ರಕ್ಷಿತಾ ಊಟ ಕೊಡಬೇಕಾ ಇಲ್ವಾ ಅಂತ ಕೇಳಿದ್ದು ಸಖತ್ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದೆ ವೀಕ್ಷಕರಿಗೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.